ಆತ್ಮೀಯರೆಲ್ಲರಿಗೆ ನಮಸ್ಕಾರ. ಮಹಾರಾಷ್ಟ್ರ ಸರ್ಕಾರದ ಆದೇಶದಂತೆ, ಮುಂಬೈ ವಿಶ್ವವಿದ್ಯಾಲಯದ ಸೂಚನೆಯಂತೆ ಇವತ್ತು ನಾವು ಕನ್ನಡ ವಿಭಾಗದ ವತಿಯಿಂದ ವಂದೇ ಮಾತರಂ ಸಮೂಹಗಾನದ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಆಯೋಜಿಸಿದ್ದೇವೆ. ಕನ್ನಡ ವಿಭಾಗ ಮುಂಬೈ ವಿಶ್ವವಿದ್ಯಾಲಯ ಕಳೆದ 46 ವರ್ಷಗಳಿಂದ ನಮ್ಮ ದೇಶ, ಭಾಷೆ, ಸಾಹಿತ್ಯ, ಸಂಸ್ಕೃತಿಯ ಬಲವರ್ಧನೆಗೆ ಸಂಬಂಧಪಟ್ಟ ಎಲ್ಲ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡ್ತಾ ಇದೆ. ಇವತ್ತು ನಮ್ಮ ವಿಭಾಗದ ಎಲ್ಲ ಸದಸ್ಯರು ಸೇರಿ ಬಂಕಿಂಚಂದ್ರ ಚಟರ್ಜಿ ಅವರ ವಂದೇ ಮಾತರಂ ಗೀತೆಯನ್ನು ಅತ್ಯಂತ ಯಶಸ್ವಿಯಾಗಿ ಹಾಡಿ ನಾವು ಖುಷಿಪಟ್ಟಿದ್ದೇವೆ. ಒಂದು ರೀತಿಯಲ್ಲಿ ಇದು ಅಮೃತಗಳಿಗೆ ಅಂತ ಹೇಳ್ಬೋದು. 1875ರಲ್ಲಿ ರಚನೆಯಾದಂತಹ ವಂದೇ ಮಾತರಂ ಗೀತೆಗೆ ಈ ವರ್ಷ ಇವತ್ತು 150ರ ಸಂಭ್ರಮ. ಯೋಚನೆ ಮಾಡಿಕೊಳ್ಳಿ, ವಂದೇ ಮಾತರಂ ನಮ್ಮ ಭಾರತೀಯರ ಭಾವಕೋಶದಲ್ಲಿ ಸೇರಿ ಹೋದಂತಹ ಒಂದು ರಾಷ್ಟ್ರಗೀತೆ. ಸ್ವದೇಶಿ ಚಳುವಳಿ, ಸ್ವಾತಂತ್ರ್ಯ ಸಂಗ್ರಾಮ, ಸ್ವಾತಂತ್ರ್ಯ ಹೋರಾಟದಲ್ಲಿ ಅತ್ಯಂತ ಪ್ರಧಾನವಾದಂತಹ ಗೀತೆಯಾಗಿ ನಮ್ಮ ದೇಶದ ಜನಮನವನ್ನು ಪೋಣಿಸಿದ, ಜೋಡಿಸಿದ, ಕೂಡಿಸಿದ, ಬೆಸೆದಂತಹ ಒಂದು ಅಪೂರ್ವವಾದಂತಹ ಒಂದು ಭಾವಗೀತೆ. ಇದನ್ನು ಬರೆದವರು ಬಂಕಿಂಚಂದ್ರ ಚಟರ್ಜಿಯವರು. ಬಂಕಿಂಚಂದ್ರ ಚಟರ್ಜಿಯವರು ಬಂಗಾಳಿ ಸಾಹಿತ್ಯದ ಒಂದು ಕ್ರಾಂತಿಕಾರಿ ಲೇಖಕ, ಸವ್ಯಸಾಚಿ ಲೇಖಕ. ಅವರು ಅತ್ಯುತ್ತಮ ಕಾದಂಬರಿಕಾರ, ಕಥೆಗಾರ, ಕವಿ, ಸಾಹಿತಿ, ಚಿಂತಕ, ಪತ್ರಕರ್ತ. ಸ್ವಾತಂತ್ರ್ಯ ಹೋರಾಟದಲ್ಲಿ ತಮ್ಮನ್ನು ಅರ್ಪಿಸಿಕೊಂಡವರು. ಅವರು ಬರೆದಂತಹ ಈ ಆನಂದಮಠ ಕಾದಂಬರಿಯ ಒಳಗಿನ ಒಂದು ಹಾಡು ಇವತ್ತು ಕೋಟಿ ಕೋಟಿ ಕಂಠ ಕಲಕಲ ನಿನಾದೆಯಾಗಿ ಅದು ಪ್ರವಹಿಸ್ತಾ ಬಂದಿರುವುದು ಭಾರತೀಯರ ಭಾಗ್ಯ. ಭಾರತೀಯರ ಏಕತೆಯನ್ನು ಎತ್ತಿ ಹಿಡಿದಂತಹ ಒಂದು ಕವಿತೆಯನ್ನು ಹಾಡೋದಕ್ಕೆ ನಮಗೆ ಒಂದು ಅವಕಾಶ ಸಿಕ್ಕಿದೆ. ಸಹಕರಿಸಿದ ಎಲ್ಲ ವಿಭಾಗದ ಮಿತ್ರರಿಗೆ ವಂದನೆಯನ್ನು ಸಲ್ಲಿಸ್ತೇನೆ. ಧನ್ಯವಾದ.
ವಂದೇ ಮಾತರಂ, ವಂದೇ ಮಾತರಂ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ, ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ, ಫುಲ್ಲಕುಸುಮಿತ ದ್ರುಮದಲಶೋಭಿನಿ, ಸುವಾಸಿನಿ ಸುಮಧುರಭಾಷಿಣಿ, ಸುಖದಾಂ ವರದಾಂ ಮಾತರಂ, ವಂದೇ ಮಾತರಂ. ಕೋಟಿ ಕೋಟಿ ಕಂಠ ಕಲಕಲ ನಿನಾದ ಕರಾಲೆ, ಕೋಟಿ ಕೋಟಿ ಭುಜೈ ಧೃತ ಫಲ ಕರವಾಲೆ, ಅಬಲಾ ಕಿನು ಮಾಯಿ ತವಲೆ, ಬಹುಬಲಧಾರಿಣಿ ನಮಾಮಿ ತಾರಿಣಿ, ರಿಪುದಲವಾರಿಣಿ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
बोलो भारत माता की
ಜೈ.